ಓಂ ಶಾಂತಿ. ಮುರಳಿಯ ದಿನಾಂಕ 23-3-2024. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಹೇಗೆ ತಂದೆ ಮತ್ತು ದಾದಾ ಇಬ್ಬರೂ ನಿರಹಂಕಾರಿಗಳಾಗಿದ್ದಾರೆ, ನಿಷ್ಕಾಮ ಸೇವೆ ಮಾಡುತ್ತಾರೆ, ತಮಗಾಗಿ ಯಾವುದೇ ಲೋಭವನ್ನು ಹೊಂದಿಲ್ಲ, ಹಾಗೆಯೇ ತಾವು ಮಕ್ಕಳು ಸಹ ತಂದೆಯ ಸಮಾನರಾಗಿರಿ. ಪ್ರಶ್ನೆ: ಬಡವರ ಬಂಧುವಾಗಿರುವ ತಂದೆಯು ಬಡ ಮಕ್ಕಳ ಅದೃಷ್ಟವನ್ನು ಯಾವ ಆಧಾರದ ಮೇಲೆ ಶ್ರೇಷ್ಠವನ್ನಾಗಿ ಮಾಡುತ್ತಾರೆ? ಉತ್ತರ: ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಗೃಹಸ್ಥದಲ್ಲಿರುತ್ತಾ ಎಲ್ಲವನ್ನ ಸಂಭಾಲನೆ ಮಾಡುತ್ತಾ ಸದಾ ಬುದ್ಧಿಯಿಂದ ಇದನ್ನೇ ತಿಳಿಯಿರಿ, ಇದೆಲ್ಲವೂ ತಂದೆಯದ್ದಾಗಿದೆ. ನಿಮಿತ್ತರಾಗಿರಿ, ಆಗ ಅದೃಷ್ಟವು ಶ್ರೇಷ್ಠವಾಗಿ ಬಿಡುವುದು. ಇದರಲ್ಲಿ ಬಹಳ ಸತ್ಯತೆಯಿಂದಿರಬೇಕು. ಸಂಪೂರ್ಣ ನಿಶ್ಚಯವಿದ್ದಾಗ ಹೇಗೆ ಯಜ್ಞದಿಂದ ನಿಮ್ಮ ಪಾಲನೆಯಾಗುತ್ತಿರುತ್ತದೆ, ಹಾಗೆಯೇ ಮನೆಯಲ್ಲಿ ನಿಮಿತ್ತರಾಗಿದ್ದು ಶಿವ ತಂದೆಯ ಭಂಡಾರದಿಂದ ಸ್ವೀಕಾರ ಮಾಡುತ್ತೀರಿ. ತಂದೆಗೆ ಎಲ್ಲವನ್ನ ಸತ್ಯವನ್ನೇ ಹೇಳಬೇಕಾಗುತ್ತದೆ. ಓಂ ಶಾಂತಿ. ಭಕ್ತಿ ಮಾರ್ಗದ ಸತ್ಸಂಗಗಳಿಗಿಂತ ಈ ಜ್ಞಾನ ಮಾರ್ಗದ ಸತ್ಸಂಗವು ಬಹಳ ವಿಚಿತ್ರವಾಗಿದೆ. ನಿಮಗೆ ಭಕ್ತಿಯ ಅನುಭವವಂತೂ ಇದೆ, ಅದೂ ಗೊತ್ತಿದೆ. ಅನೇಕಾನೇಕ ಸಾಧು ಸಂತರು ಭಕ್ತಿ ಮಾರ್ಗದ ಶಾಸ್ತ್ರ ಮುಂತಾದವುಗಳನ್ನು ತಿಳಿಸುತ್ತಾರೆ. ಇಲ್ಲಂತೂ ಸಂಪೂರ್ಣ ಭಿನ್ನವಾಗಿದೆ. ಇಲ್ಲಿ ನೀವು ಯಾರ ಸನ್ಮುಖದಲ್ಲಿ ಕುಳಿತಿದ್ದೀರಿ? ಡಬಲ್ ತಂದೆ ಇದ್ದಾರೆ ಮತ್ತು ತಾಯಿ. ಅಲ್ಲಂತೂ ಈ ರೀತಿ ಇರುವುದಿಲ್ಲ. ನೀವು ತಿಳಿದುಕೊಂಡಿದ್ದೀರಿ, ಇಲ್ಲಿ ಬೇಹದಿನ ತಂದೆಯು ಅಂದರೆ ಶಿವ ತಂದೆ ಇದ್ದಾರೆ, ಬೇಹದಿನ ತಾಯಿ ಅಂದರೆ ಬ್ರಹ್ಮ ತಾಯಿ ಇದ್ದಾರೆ, ಚಿಕ್ಕ ಅಮ್ಮ ಅಂದರೆ ಮಮ್ಮಾರವರು ಇದ್ದಾರೆ. ಇಷ್ಟೊಂದು ಸಂಬಂಧಗಳು ಆಗುತ್ತವೆ. ಅಲ್ಲಂತೂ ಈ ರೀತಿ ಯಾವುದೇ ಸಂಬಂಧವಿಲ್ಲ. ಅವರಂತೂ ನಿವೃತ್ತಿ ಮಾರ್ಗದವರಾಗಿದ್ದಾರೆ. ಅವರ ಧರ್ಮವೇ ಬೇರೆಯಾಗಿದೆ, ನಿಮ್ಮ ಧರ್ಮವೇ ಬೇರೆಯಾಗಿದೆ. ರಾತ್ರಿ ಹಗಲಿನ ಅಂತರವಿದೆ. ಇದು ಸಹ ನಿಮಗೆ ತಿಳಿದಿದೆ. ಲೌಕಿಕ ತಂದೆಯಿಂದ ಅಲ್ಪಕಾಲದ ಕ್ಷಣಭಂಗುರ ಸುಖ ಒಂದು ಜನ್ಮಕ್ಕಾಗಿ ಸಿಗುತ್ತದೆ ಮತ್ತು ಹೊಸ ತಂದೆ ಹೊಸ ಮಾತು. ಇಲ್ಲಂತೂ ಲೌಕಿಕ ತಂದೆಯಿಂದ ಆಸ್ತಿ ಸಿಗುತ್ತದೆ ಮತ್ತು ಪಾರಲೌಕಿಕ ತಂದೆಯಿಂದಲೂ ಆಸ್ತಿ ಸಿಗುತ್ತದೆ. ಆದರೆ ಈ ಅಲೌಕಿಕ ಬ್ರಹ್ಮ ತಂದೆಯು ವಿಚಿತ್ರ ತಂದೆಯಾಗಿದ್ದಾರೆ. ಇವರಿಂದ ಯಾವುದೇ ಆಸ್ತಿ ಸಿಗುವುದಿಲ್ಲ. ಇವರ ಮೂಲಕ ಶಿವ ತಂದೆಯು ಆಸ್ತಿಯನ್ನು ಕೊಡುತ್ತಾರೆ. ಆದ್ದರಿಂದ ಪಾರಲೌಕಿಕ ತಂದೆಯನ್ನ ಬಹಳ ನೆನಪು ಮಾಡುತ್ತಾರೆ, ಲೌಕಿಕ ತಂದೆಯನ್ನು ನೆನಪು ಮಾಡುತ್ತಾರೆ. ಆದರೆ ಅಲೌಕಿಕ ತಂದೆಯನ್ನ ಯಾರೂ ನೆನಪು ಮಾಡುವುದಿಲ್ಲ. ನಿಮಗೆ ಗೊತ್ತಿದೆ, ಇವರು ಪ್ರಜಾಪಿತನಾಗಿದ್ದಾರೆ. ಇವರು ಕೇವಲ ಒಬ್ಬರಿಗೆ ಪಿತನಲ್ಲ, ಪ್ರಜಾಪಿತ ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿದ್ದಾರೆ. ಶಿವ ತಂದೆಗೆ ಈ ರೀತಿ ಹೇಳುವುದಿಲ್ಲ.
ಲೌಕಿಕ ಸಂಬಂಧದಲ್ಲಿ ಲೌಕಿಕ ತಂದೆ ಮತ್ತು ತಾತ ಇರುತ್ತಾರೆ. ಆದರೆ ಇವರು ಗ್ರೇಟ್ ಗ್ರೇಟ್ ಗ್ರ್ಯಾಂಡ್ ಫಾದರ್ ಆಗಿದ್ದಾರೆ. ಅಂದರೆ ಮನುಕುಲದ ಮುತ್ತಜ್ಜ ಪಿತಾಮಹ ಆಗಿದ್ದಾರೆ. ಹೀಗೆ ಲೌಕಿಕ ತಂದೆಗಾಗಲಿ ಪಾರಲೌಕಿಕ ತಂದೆಗಾಗಲಿ ಹೇಳುವುದಿಲ್ಲ. ಆದರೆ ಇಂತಹ ಪಿತಾಮಹನಿಂದ ಯಾವುದೇ ಆಸ್ತಿಯೂ ಸಿಗುವುದಿಲ್ಲ. ಇವೆಲ್ಲ ಮಾತುಗಳನ್ನು ತಂದೆಯು ತಿಳಿಸುತ್ತಾರೆ. ಭಕ್ತಿ ಮಾರ್ಗದ ಮಾತುಗಳು ಭಿನ್ನವಾಗಿದೆ. ನಾಟಕದಲ್ಲಿ ಅವರದೂ ಪಾತ್ರವಿದೆ. ಅದು ನಡೆಯುತ್ತಿರುತ್ತದೆ. ನೀವು ಹೇಗೆ 84 ಜನ್ಮಗಳನ್ನು ತೆಗೆದುಕೊಂಡಿದ್ದೀರಿ, 84 ಲಕ್ಷ ಜನ್ಮಗಳಲ್ಲ ಎಂಬುದನ್ನು ತಂದೆಯು ತಿಳಿಸುತ್ತಾರೆ. ತಂದೆಯು ಬಂದು ಇಡೀ ಪ್ರಪಂಚ ಮತ್ತು ನಮ್ಮನ್ನೂ ಸತ್ಯವಂತರನ್ನಾಗಿ ಮಾಡುತ್ತಾರೆ. ಈ ಸಮಯದಲ್ಲಿ ಯಾರೂ ಧರ್ಮಾತ್ಮರಾಗುವುದಿಲ್ಲ. ಪುಣ್ಯಾತ್ಮರ ಪ್ರಪಂಚವೇ ಬೇರೆ ಇರುತ್ತದೆ. ಎಲ್ಲಿ ಪಾಪಾತ್ಮರಿರುತ್ತಾರೆಯೋ ಅಲ್ಲಿ ಪುಣ್ಯಾತ್ಮರಿರುವುದಿಲ್ಲ. ಇಲ್ಲಿ ಪಾಪಾತ್ಮರೇ ಪಾಪಾತ್ಮರಿಗೆ ದಾನ ಪುಣ್ಯವನ್ನ ಮಾಡುತ್ತಿರುತ್ತಾರೆ. ಪುಣ್ಯಾತ್ಮರ ಪ್ರಪಂಚದಲ್ಲಿ ದಾನ ಪುಣ್ಯ ಇತ್ಯಾದಿಗಳನ್ನು ಮಾಡುವ ಅವಶ್ಯಕತೆ ಇರುವುದಿಲ್ಲ. ನಾವು ಸಂಗಮಯುಗದಲ್ಲಿ 21 ಜನ್ಮಗಳ ಆಸ್ತಿಯನ್ನು ಪಡೆದಿದ್ದೇವೆ ಎನ್ನುವ ಜ್ಞಾನವೂ ಸಹ ಅಲ್ಲಿರುವುದಿಲ್ಲ. ಈ ಜ್ಞಾನವು ಇಲ್ಲಿಯೇ ಬೇಹದಿನ ತಂದೆಯಿಂದ ಸಿಗುತ್ತದೆ. ಇವರಿಂದ 21 ಜನ್ಮಗಳಿಗಾಗಿ ಸುಖ, ಸದಾ ಸುಖ, ಆರೋಗ್ಯ, ಭಾಗ್ಯ ಎಲ್ಲವೂ ಸಿಕ್ಕಿಬಿಡುತ್ತದೆ. ಅಲ್ಲಿ ನಿಮ್ಮ ಆಯಸ್ಸು ದೀರ್ಘವಾಗಿರುತ್ತದೆ. ಹೆಸರೇ ಆಗಿದೆ ಅಮರಪುರಿ. ಶಂಕರನು ಪಾರ್ವತಿಗೆ ಕಥೆಯನ್ನ ತಿಳಿಸಿದರೆಂದು ಹೇಳುತ್ತಾರೆ. ಸೂಕ್ಷ್ಮವತನದಲ್ಲಂತೂ ಈ ಮಾತುಗಳು ನಡೆಯುವುದಿಲ್ಲ. ಅಲ್ಲದೆ ಅಮರ ಕಥೆಯನ್ನ ಕೇವಲ ಒಬ್ಬರಿಗೆ ತಿಳಿಸಲಾಗುತ್ತದೆಯೇ? ಇವು ಭಕ್ತಿ ಮಾರ್ಗದ ಮಾತುಗಳಾಗಿವೆ. ಇದರ ಮೇಲೆ ಇಲ್ಲಿಯವರೆಗೂ ನಿಂತಿದ್ದಾರೆ. ಎಲ್ಲದಕ್ಕಿಂತ ದೊಡ್ಡ ಅಸತ್ಯವೆಂದರೆ ಈಶ್ವರನನ್ನ ಸರ್ವವ್ಯಾಪಿ ಎಂದು ಹೇಳುವುದಾಗಿದೆ. ಹೀಗೆ ಈಶ್ವರನನ್ನ ನಿಂದನೆ ಮಾಡುತ್ತಾರೆ. ಬೇಹದಿನ ತಂದೆಯು ನಿಮ್ಮನ್ನ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತಾರೆ. ಆದರೆ ಅಂತಹವರಿಗೆ ಸರ್ವವ್ಯಾಪಿ, ಕಲ್ಲು ಮುಳ್ಳು ಕಣ ಕಣದಲ್ಲಿ ಇದ್ದಾರೆಂದು ಹೇಳಿಬಿಡುತ್ತಾರೆ. ತಮಗಿಂತಲೂ ಹೆಚ್ಚಿನ ನಿಂದನೆ ಮಾಡಿಬಿಟ್ಟಿದ್ದಾರೆ. ನಾನು ನಿಮಗೆ ಎಷ್ಟೊಂದು ನಿಷ್ಕಾಮ ಸೇವೆ ಮಾಡುತ್ತೇನೆ, ನಾನೇ ಮೊದಲಿನ ನಂಬರ್ನವನಾಗಬೇಕು ಎಂಬ ಯಾವುದೇ ಲೋಭವಿಲ್ಲ. ಅನ್ಯರನ್ನ ಮಾಡುವ ಇಚ್ಛೆಯೇ ಇರುತ್ತದೆ. ಇದಕ್ಕೆ ನಿಷ್ಕಾಮ ಸೇವೆ ಎಂದು ಹೇಳಲಾಗುತ್ತದೆ. ತಂದೆಯು ತಾವು ಮಕ್ಕಳಿಗೆ ನಮಸ್ತೆ ಮಾಡುತ್ತಾರೆ. ಅವರು ಎಷ್ಟೊಂದು ನಿರಹಂಕಾರಿ, ನಿರಾಕಾರಿಯಾಗಿದ್ದಾರೆ. ಯಾವುದೇ ಅಹಂಕಾರವಿಲ್ಲ. ವೇಷಭೂಷವು ಅದೇ ಆಗಿದೆ, ಏನೂ ಬದಲಾಗಿಲ್ಲ. ಇಲ್ಲವೆಂದರೆ ಅವರು ವೇಷಭೂಷವನ್ನೇ ಬದಲಾಯಿಸುತ್ತಾರೆ. ಆದರೆ ಇವರ ವಸ್ತ್ರಗಳು ಅದೇ ಸಾಧಾರಣವಾಗಿದೆ. ಅಧಿಕಾರಿಗಳ ವೇಷಭೂಷವೂ ಬದಲಾಗುತ್ತದೆ. ಆದರೆ ಇವರದಂತೂ ಅದೇ ಸಾಧಾರಣ ವೇಷಭೂಷವಾಗಿದೆ, ಯಾವುದೇ ವ್ಯತ್ಯಾಸವಿಲ್ಲ. ಆದ್ದರಿಂದಲೇ ತಂದೆಯೂ ಸಹ ಹೇಳುತ್ತಾರೆ, ನಾನು ಸಾಧಾರಣ ತನುವನ್ನು ಆಧಾರವನ್ನಾಗಿ ತೆಗೆದುಕೊಳ್ಳುತ್ತೇನೆ. ಅದು ಎಂತಹದು? ಯಾರು ತಾವೇ ತಮ್ಮ ಜನ್ಮಗಳನ್ನು ನಾನು ಎಷ್ಟು ಪುನರ್ಜನ್ಮಗಳನ್ನು ಪಡೆಯುತ್ತೇನೆಂದು ತಿಳಿದುಕೊಂಡಿಲ್ಲವೋ ಅಂತಹವರ ಶರೀರವನ್ನು ಆಧಾರವಾಗಿ ತೆಗೆದುಕೊಳ್ಳುತ್ತೇನೆ.
84 ಲಕ್ಷ ಜನ್ಮಗಳೆಂದು ಮನುಷ್ಯರು ಹೇಳಿಬಿಡುತ್ತಾರೆ. ಇವೆಲ್ಲವೂ ಹೇಳಿಕೆ ಕೇಳಿಕೆಯ ಮಾತುಗಳಾಗಿವೆ. ಇದರಿಂದೇನೂ ಲಾಭವಿಲ್ಲ. ಇಂತಹ ಕರ್ಮ ಮಾಡಿದರೆ ನಾಯಿ, ಕತ್ತೆ ಇತ್ಯಾದಿ ಆಗುತ್ತೇವೆಂದು ಭಯಪಡಿಸುತ್ತಾರೆ. ಹಸುವಿನ ಬಾಲವನ್ನು ಹಿಡಿದುಕೊಂಡರೆ ಉನ್ನತಿಯಾಗಿ ಬಿಡುತ್ತಾರೆಂದು ತಿಳಿಯುತ್ತಾರೆ. ಈಗ ಹಸು ಎಲ್ಲಿಂದ ಬಂದಿತು? ಸ್ವರ್ಗದ ಹೆಸರುಗಳೇ ಬೇರೆಯಾಗಿರುತ್ತದೆ, ಬಹಳ ಸುಂದರವಾಗಿರುತ್ತದೆ. ಹೇಗೆ ನೀವು 100% ಸಂಪೂರ್ಣರೋ ಹಾಗೆಯೇ ಹಸುಗಳು ಸಹ ಬಹಳ ಸುಂದರವಾಗಿರುತ್ತವೆ. ಕೃಷ್ಣನೇನು ಹಸುಗಳನ್ನು ಮೇಯಿಸುವುದಿಲ್ಲ. ಇಂತಹ ಕೆಲಸಗಳನ್ನು ಮಾಡಲು ಅವನಿಗೇನಾಗಿದೆ? ಅಲ್ಲಿಯ ಸೌಂದರ್ಯವನ್ನ ಹೀಗೆ ತೋರಿಸುತ್ತಾರಷ್ಟೆ. ಬಾಕಿ ಕೃಷ್ಣನು ಯಾವುದೇ ಗೋವುಗಳನ್ನು ಸಾಕಲಿಲ್ಲ. ಆದರೆ ಅಂತಹ ಕೃಷ್ಣನನ್ನ ಗೊಲ್ಲನನ್ನಾಗಿ ಮಾಡಿಬಿಟ್ಟಿದ್ದಾರೆ. ಸರ್ವಗುಣ ಸಂಪನ್ನ ಸತ್ಯುಗದ ಮೊದಲ ರಾಜಕುಮಾರನೆಲ್ಲಿ ಮತ್ತು ಗೊಲ್ಲನೆಲ್ಲಿ? ಏನೇನೂ ತಿಳಿದುಕೊಂಡಿಲ್ಲ. ಏಕೆಂದರೆ ದೇವತಾ ಧರ್ಮವಂತೂ ಈಗಿಲ್ಲ. ಪ್ರಾಯಲೋಪವಾಗಿರುವ ಧರ್ಮವು ಇದೊಂದೇ ಆಗಿದೆ. ಈ ಮಾತುಗಳನ್ನು ಯಾವುದೇ ಶಾಸ್ತ್ರಗಳಲ್ಲಿ ತಿಳಿಸಿಲ್ಲ. ತಂದೆಯು ತಿಳಿಸುತ್ತಾರೆ, ನಿಮ್ಮನ್ನ ವಿಶ್ವದ ಮಾಲೀಕರನ್ನಾಗಿ ಮಾಡಲು ಈ ಜ್ಞಾನವನ್ನ ನೀವು ಮಕ್ಕಳಿಗೆ ಕೊಡುತ್ತೇನೆ. ಮಾಲೀಕರಾಗಿ ಬಿಟ್ಟರೆ ನಂತರ ಜ್ಞಾನದ ಅವಶ್ಯಕತೆಯೇ ಇರುವುದಿಲ್ಲ. ಜ್ಞಾನವನ್ನ ಯಾವಾಗಲೂ ಅಜ್ಞಾನಿಗಳಿಗೆ ಕೊಡಲಾಗುತ್ತದೆ. ಜ್ಞಾನ ಸೂರ್ಯ ಪ್ರಕಟ, ಅಜ್ಞಾನ ಅಂಧಕಾರ ವಿನಾಶವೆಂದು ಗಾಯನವಿದೆ. ಈಗ ಮಕ್ಕಳಿಗೆ ಗೊತ್ತಿದೆ, ಇಡೀ ಪ್ರಪಂಚವು ಅಜ್ಞಾನದ ಅಂಧಕಾರದಲ್ಲಿದೆ. ಎಷ್ಟೊಂದು ಸತ್ಸಂಗಗಳಿವೆ. ಇದು ಭಕ್ತಿ ಮಾರ್ಗವಲ್ಲ, ಸದ್ಗತಿ ಮಾರ್ಗವಾಗಿದೆ. ಒಬ್ಬ ತಂದೆಯೇ ಸದ್ಗತಿ ಮಾಡುತ್ತಾರೆ. ಭಕ್ತಿ ಮಾರ್ಗದಲ್ಲಿ ನೀವು ಕರೆದಿದ್ದೀರಿ, ತಂದೆಯೇ ತಾವು ಬಂದರೆ ನಾವು ತಮ್ಮವರಾಗುತ್ತೇವೆ ಎಂದು. ತಮ್ಮ ವಿನಃ ಅನ್ಯರ್ಯಾರೂ ಇಲ್ಲ. ಏಕೆಂದರೆ ತಾವೇ ಜ್ಞಾನಸಾಗರ, ಸುಖಸಾಗರ, ಪವಿತ್ರತೆಯ ಸಾಗರ, ಸಂಪತ್ತಿನ ಸಾಗರರಾಗಿದ್ದೀರಿ. ಸಂಪತ್ತನ್ನು ಕೊಡುತ್ತಾರಲ್ಲವೇ? ಎಷ್ಟು ಸಂಪನ್ನರನ್ನಾಗಿ ಮಾಡಿಬಿಡುತ್ತಾರೆ. ನಿಮಗೂ ಗೊತ್ತಿದೆ, ನಾವು ಶಿವತಂದೆಯಿಂದ 21 ಜನ್ಮಗಳಿಗಾಗಿ ಜೋಳಿಗೆಯನ್ನು ತುಂಬಿಸಿಕೊಳ್ಳಲು ಬಂದಿದ್ದೇವೆ. ಅರ್ಥಾತ್ ನರನಿಂದ ನಾರಾಯಣರಾಗುತ್ತೇವೆ. ಭಕ್ತಿ ಮಾರ್ಗದಲ್ಲಿ ಬಹಳ ಕಥೆಯನ್ನು ಕೇಳಿದರೂ ಸಹ ಏಣಿಯನ್ನು ಇಳಿಯುತ್ತಲೇ ಬಂದಿದ್ದೀರಿ. ಯಾರದೂ ಏರುವ ಕಲೆಯಾಗಲು ಸಾಧ್ಯವಿಲ್ಲ. ಹಾಗೆಯೇ ಕಲ್ಪದ ಆಯಸ್ಸನ್ನು ಸಹ ಎಷ್ಟೊಂದು ದೀರ್ಘವನ್ನಾಗಿ ಮಾಡಿಬಿಟ್ಟಿದ್ದಾರೆ. ನಾಟಕದ ಕಾಲಾವಧಿಯನ್ನು ಲಕ್ಷಾಂತರ ವರ್ಷಗಳೆಂದು ಹೇಳಿಬಿಟ್ಟಿದ್ದಾರೆ. ಆದರೆ ಈಗ ನಿಮಗೆ ತಿಳಿದಿದೆ, ಕಲ್ಪವು 5000 ವರ್ಷದ್ದಾಗಿದೆ. ಹೆಚ್ಚೆಂದರೆ 84 ಜನ್ಮಗಳು ಮತ್ತು ಕಡಿಮೆ ಎಂದರೆ ಒಂದು ಜನ್ಮವಾಗಿದೆ. ಅಂತ್ಯದಲ್ಲಿಯೂ ಬರುತ್ತಿರುತ್ತಾರೆ. ನಿರಾಕಾರಿ ವೃಕ್ಷ ಪರಮಧಾಮದಲ್ಲಿದೆಯಲ್ಲವೇ? ಅಲ್ಲಿಂದ ನಂಬರ್ವಾರಾಗಿ ಪಾತ್ರವನ್ನು ಅಭಿನಯಿಸಲು ಬರುತ್ತಾರೆ. ಮೂಲತಃ ನಾವು ನಿರಾಕಾರಿ ವೃಕ್ಷದವರಾಗಿದ್ದೇವೆ, ಮತ್ತೆ ಅಲ್ಲಿಂದ ಪಾತ್ರವನ್ನು ಅಭಿನಯಿಸಲು ಇಲ್ಲಿಗೆ ಬರುತ್ತೇವೆ. ಅಲ್ಲಿ ಎಲ್ಲ ಆತ್ಮರು ಪವಿತ್ರರಾಗಿರುತ್ತಾರೆ. ಆದರೆ ಎಲ್ಲರ ಪಾತ್ರವೂ ಬೇರೆ ಬೇರೆಯಾಗಿದೆ.
ಇದನ್ನು ಬುದ್ಧಿಯಲ್ಲಿಟ್ಟುಕೊಳ್ಳಿ, ವೃಕ್ಷವನ್ನು ಬುದ್ಧಿಯಲ್ಲಿಟ್ಟುಕೊಳ್ಳಿ. ಸತ್ಯಯುಗದಿಂದ ಕಲಿಯುಗದ ಅಂತಿಮದವರೆಗಿನ ಜ್ಞಾನವನ್ನು ತಂದೆಯೇ ತಿಳಿಸುತ್ತಾರೆ. ಇದನ್ನು ಯಾವುದೇ ಮನುಷ್ಯರಾಗಲಿ ಈ ದಾದಾರವರಾಗಲಿ ತಿಳಿಸುವುದಿಲ್ಲ. ಒಬ್ಬರೇ ಸದ್ಗುರುವಾಗಿದ್ದಾರೆ, ಅವರೇ ಸದ್ಗತಿ ಮಾಡುತ್ತಾರೆ. ಉಳಿದೆಲ್ಲರೂ ಗುರುಗಳು ಭಕ್ತಿ ಮಾರ್ಗದವರಾಗಿದ್ದಾರೆ. ಎಷ್ಟೊಂದು ಕರ್ಮಕಾಂಡ ಮಾಡುತ್ತಾರೆ. ಭಕ್ತಿ ಮಾರ್ಗದ್ದು ಎಷ್ಟೊಂದು ಆಡಂಬರವಿದೆ. ಇದು ಮೃಗತೃಷ್ಣ ಸಮಾನವಿದೆ. ಇದರಲ್ಲಿ ಈ ರೀತಿ ಸಿಕ್ಕಿ ಹಾಕಿಕೊಂಡಿದ್ದಾರೆ. ಅದರಿಂದ ಯಾರೇ ಬಿಡಿಸಲು ಹೋದರೂ ಸಹ ಅದರಲ್ಲಿ ತಾವೇ ಸಿಕ್ಕಿ ಹಾಕಿಕೊಳ್ಳುತ್ತಾರೆ. ಇದು ಸಹ ನಾಟಕದಲ್ಲಿ ನಿಗದಿಯಾಗಿದೆ, ಹೊಸ ಮಾತೇನಿಲ್ಲ. ನಿಮ್ಮ ಕ್ಷಣ ಕ್ಷಣ ಏನು ಕಳೆಯುತ್ತದೆಯೋ ಎಲ್ಲವೂ ನಾಟಕದಲ್ಲಿ ಮಾಡಲ್ಪಟ್ಟಿದೆ. ಮಕ್ಕಳು ಸಹ ಇದನ್ನು ತಿಳಿದಿದ್ದೀರಿ. ಈಗ ನಾವು ಬೇಹದಿನ ತಂದೆಯಿಂದ ರಾಜಯೋಗವನ್ನು ಕಲಿತು ನರನಿಂದ ನಾರಾಯಣ ವಿಶ್ವದ ಮಾಲೀಕರಾಗುತ್ತೇವೆ. ನೀವು ಮಕ್ಕಳಿಗೆ ಈ ನಶೆ ಇರಬೇಕು. ಬೇಹದಿನ ತಂದೆಯು ಪ್ರತಿ 5000 ವರ್ಷಗಳ ನಂತರ ಭಾರತದಲ್ಲಿಯೇ ಬರುತ್ತಾರೆ. ಅವರು ಶಾಂತಿಯ ಸಾಗರ, ಸುಖದ ಸಾಗರನಾಗಿದ್ದಾರೆ. ಈ ಮಹಿಮೆಯು ಪಾರಲೌಕಿಕ ತಂದೆಯದೇ ಆಗಿದೆ. ಈ ಮಹಿಮೆಯು ಸಂಪೂರ್ಣ ಸರಿಯಾಗಿದೆ. ಎಲ್ಲವೂ ಒಬ್ಬರಿಂದಲೇ ಸಿಗುತ್ತದೆ. ಅವರೇ ದುಃಖಹರ್ತ ಸುಖಕರ್ತನಾಗಿದ್ದಾರೆ. ಅವರ ಸನ್ಮುಖದಲ್ಲಿ ನೀವು ಕುಳಿತಿದ್ದೀರಿ. ನೀವು ನಿಮ್ಮ ಸೇವಾ ಕೇಂದ್ರದಲ್ಲಿ ಕುಳಿತಿದ್ದರೆ ಯೋಗವನ್ನು ಎಲ್ಲಿ ಜೋಡಿಸುತ್ತೀರಿ? ಶಿವತಂದೆಯು ಮಧುಬನದಲ್ಲಿದ್ದಾರೆಂದು ಬುದ್ಧಿಯಲ್ಲಿ ಬರುತ್ತದೆ. ಅವರನ್ನೇ ನೆನಪು ಮಾಡುತ್ತೀರಿ. ಸ್ವಯಂ ಶಿವತಂದೆಯೇ ತಿಳಿಸುತ್ತಾರೆ, ನಾನು ಸಾಧಾರಣ ವೃದ್ಧನ ತನುವಿನಲ್ಲಿ ಭಾರತವನ್ನು ಪುನಃ ಸ್ವರ್ಗವನ್ನಾಗಿ ಮಾಡಲು ಪ್ರವೇಶ ಮಾಡುತ್ತೇನೆ. ನಾನು ನಾಟಕದ ಬಂಧನದಲ್ಲಿ ಬಂಧಿತನಾಗಿದ್ದೇನೆ. ನೀವು ನನಗೆ ಎಷ್ಟೊಂದು ನಿಂದನೆ ಮಾಡುತ್ತೀರಿ, ಆದರೆ ನಾನು ನಿಮ್ಮನ್ನು ಪೂಜನೀಯರನ್ನಾಗಿ ಮಾಡುತ್ತೇನೆ. ಆದರೆ ಇದು ನಿನ್ನೆಯ ಮಾತಾಗಿದೆ. ನೀವು ಎಷ್ಟೊಂದು ಪೂಜೆ ಮಾಡುತ್ತೀರಿ. ನಿಮಗೆ ನಿಮ್ಮ ರಾಜ್ಯಭಾಗ್ಯವನ್ನು ಕೊಟ್ಟೆನು, ಆದರೆ ಎಲ್ಲವನ್ನ ಕಳೆದುಕೊಂಡಿರಿ. ಈಗ ಮತ್ತೆ ನಿಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತೇನೆ. ಇದು ಯಾರ ಬುದ್ಧಿಯಲ್ಲಿಯೂ ಕುಳಿತುಕೊಂಡಿಲ್ಲ. ಇವರು ದೈವಿ ಗುಣವುಳ್ಳ ದೇವತೆಗಳಾಗಿದ್ದಾರೆ, ಆದರೆ ಮನುಷ್ಯರೇ ಆಗಿದ್ದಾರೆ. ಯಾರೂ 80-100 ಅಡಿಗಳಷ್ಟು ಎತ್ತರ ಉದ್ದವಾಗಿ ಇರುವುದಿಲ್ಲ, ಅಥವಾ ಅವರ ಆಯಸ್ಸು ಅಷ್ಟು ದೀರ್ಘವಾಗಿರುತ್ತದೆ. ಆದ್ದರಿಂದ ಅವರು ಮಾಳಿಗೆಯಷ್ಟು ಉದ್ದವಾಗಿದ್ದಾರೆಂದು ಸಹ ಅಲ್ಲ. ಕಲಿಯುಗದಲ್ಲಿ ನಿಮ್ಮ ಆಯಸ್ಸು ಕಡಿಮೆಯಾಗಿ ಬಿಡುತ್ತದೆ. ತಂದೆಯು ಬಂದು ನಿಮ್ಮ ಆಯಸ್ಸನ್ನು ದೀರ್ಘವನ್ನಾಗಿ ಮಾಡುತ್ತಾರೆ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಮಕ್ಕಳೇ, ಆರೋಗ್ಯ ಮಂತ್ರಿಗೂ ತಿಳಿಸಿ, ನಾವು ನಿಮಗೆ ಇಂತಹ ಯುಕ್ತಿಯನ್ನು ತಿಳಿಸುತ್ತೇವೆ, ಅದರಿಂದ ತಾವು ಎಂದೂ ರೋಗಿಗಳಾಗುವುದಿಲ್ಲ. ಭಗವಾನ್ ವಾಚ, ತಮ್ಮನ್ನ ಆತ್ಮನೆಂದು ತಿಳಿದು ನನ್ನೊಬ್ಬನನ್ನ ನೆನಪು ಮಾಡಿದರೆ ನೀವು ಪತಿತರಿಂದ ಪಾವನ, ಸದಾ ಆರೋಗ್ಯವಂತರಾಗಿ ಬಿಡುತ್ತೀರಿ. ನಾನು ಗ್ಯಾರಂಟಿ ಕೊಡುತ್ತೇನೆ. ಯೋಗಿಗಳು ಪವಿತ್ರರಾಗಿರುತ್ತಾರೆ, ಆದ್ದರಿಂದ ಆಯಸ್ಸು ದೀರ್ಘವಾಗಿ ಬಿಡುತ್ತದೆ. ಈಗ ನೀವು ರಾಜಯೋಗಿ ರಾಜ ಋಷಿಗಳಾಗಿದ್ದೀರಿ. ಆ ಸನ್ಯಾಸಿಗಳು ಎಂದೂ ರಾಜಯೋಗವನ್ನು ಕಲಿಸಲು ಸಾಧ್ಯವಿಲ್ಲ.
ಗಂಗೆಯು ಪತಿತ ಪಾವನಿಯಾಗಿದೆ, ಅಲ್ಲಿ ದಾನ ಮಾಡಿ ಎಂದು ಹೇಳುತ್ತಾರೆ. ಅಂದಾಗ ಗಂಗೆಯಲ್ಲಿ ದಾನ ಮಾಡಲಾಗುತ್ತದೆಯೇ? ಮನುಷ್ಯರು ಪೈಸೆಗಳನ್ನು ಹಾಕುತ್ತಾರೆ, ಪಂಡಿತರು ಅದನ್ನು ತೆಗೆದುಕೊಂಡು ಹೋಗುತ್ತಾರೆ. ಈಗ ನೀವು ತಂದೆಯ ಮೂಲಕ ಪಾವನರಾಗುತ್ತಿದ್ದೀರಿ. ಅಂದಾಗ ತಂದೆಗೆ ಏನು ಕೊಡುತ್ತೀರಿ? ಏನೂ ಇಲ್ಲ. ತಂದೆಯಂತೂ ದಾತನಾಗಿದ್ದಾರೆ. ನೀವು ಭಕ್ತಿ ಮಾರ್ಗದಲ್ಲಿ ಈಶ್ವರಾರ್ಥವಾಗಿ ಬಡವರಿಗೆ ದಾನ ಮಾಡುತ್ತಿದ್ದೀರಿ, ಅಂದರೆ ಪತಿತರಿಗೆ ದಾನ ಮಾಡುತ್ತಾರೆ. ಕುಮಾರಿಯು ಮೊದಲು ಪವಿತ್ರವಾಗಿದ್ದಾಗ ಅವರಿಗೆ ದಾನ ಕೊಡುತ್ತಾರೆ, ತಲೆಬಾಗುತ್ತಾರೆ, ತಿನ್ನಿಸುತ್ತಾರೆ, ದಕ್ಷಿಣೆ ಕೊಡುತ್ತಾರೆ. ಆದರೆ ವಿವಾಹವಾದ ನಂತರ ಎಲ್ಲವೂ ಹಾಳಾಗಿ ಬಿಡುತ್ತದೆ. ನಾಟಕದಲ್ಲಿ ಹೀಗೆಯೇ ನಿಗದಿಯಾಗಿದೆ. ಇದು ಪುನಃ ಹೀಗೆಯೇ ಪುನರಾವರ್ತನೆಯಾಗುತ್ತದೆ. ಭಕ್ತಿ ಮಾರ್ಗದ ಪಾತ್ರವೂ ಆಯಿತು, ಸತ್ಯಯುಗದ ಸಮಾಚಾರವನ್ನು ಸಹ ತಂದೆಯು ತಿಳಿಸುತ್ತಾರೆ. ಈಗ ನೀವು ಮಕ್ಕಳಿಗೆ ತಿಳುವಳಿಕೆ ಸಿಕ್ಕಿದೆ. ಮೊದಲು ಬುದ್ಧಿಹೀನರಾಗಿದ್ದಿರಿ. ಶಾಸ್ತ್ರಗಳಲ್ಲಂತೂ ಭಕ್ತಿ ಮಾರ್ಗದ ಮಾತುಗಳಿವೆ. ಅವುಗಳಿಂದ ನನ್ನನ್ನು ಯಾರೂ ಪಡೆಯಲು ಸಾಧ್ಯವಿಲ್ಲ. ನಾನು ಯಾವಾಗ ಬರುತ್ತೇನೆಯೋ ಆಗ ಎಲ್ಲರ ಸದ್ಗತಿ ಮಾಡುತ್ತೇನೆ ಮತ್ತು ನಾನು ಒಂದೇ ಬಾರಿ ಬಂದು ಹಳೆಯದನ್ನು ಹೊಸದನ್ನಾಗಿ ಮಾಡುತ್ತೇನೆ. ಬಡವರ ಬಂಧುವಾಗಿದ್ದೇನೆ. ಬಡವರನ್ನ ಸಾಹುಕಾರರನ್ನಾಗಿ ಮಾಡುತ್ತೇನೆ. ಬಡವರಂತೂ ಬೇಗನೆ ತಂದೆಯ ಮಕ್ಕಳಾಗುತ್ತಾರೆ. ಹೇಳುತ್ತಾರೆ, ಬಾಬಾ ನಾವು ತಮ್ಮವರಾಗುತ್ತೇವೆ, ಇದೆಲ್ಲವೂ ತಮ್ಮದಾಗಿದೆ ಅಂದಾಗ ತಂದೆಯು ಹೇಳುತ್ತಾರೆ, ಮಕ್ಕಳೇ ನೀವೇ ನಿಮಿತ್ತರಾಗಿ ಸಂಭಾಲನೆ ಮಾಡಿ, ಬುದ್ಧಿಯಿಂದ ತಿಳಿದುಕೊಳ್ಳಿ, ಇದು ನನ್ನದಲ್ಲ ತಂದೆಯದಾಗಿದೆ ಎಂದು. ಇದರಲ್ಲಿ ಬಹಳ ಬುದ್ಧಿವಂತ ಮಕ್ಕಳು ಬೇಕು. ಮತ್ತೆ ನೀವು ಮನೆಯಲ್ಲಿ ಭೋಜನವನ್ನು ತಯಾರಿಸಿ ತಿನ್ನುತ್ತೀರೆಂದರೆ ಯಜ್ಞದಿಂದ ತಿನ್ನುತ್ತೀರೆಂದರ್ಥ. ಏಕೆಂದರೆ ನೀವು ಯಜ್ಞದವರಾಗಿದ್ದೀರಿ, ಎಲ್ಲವೂ ಯಜ್ಞದ್ದಾಯಿತು. ಮನೆಯಲ್ಲಿಯೂ ಸಹ ನಿಮಿತ್ತರಾಗಿರುತ್ತೀರೆಂದರೆ ನೀವು ಶಿವತಂದೆಯ ಭಂಡಾರದಿಂದ ಸೇವಿಸುತ್ತೀರಿ ಎಂದರ್ಥ. ಆದರೆ ಪೂರ್ಣ ನಿಶ್ಚಯ ಬೇಕು. ನಿಶ್ಚಯದಲ್ಲಿ ಸ್ವಲ್ಪ ಏರುಪೇರಾಯಿತೆಂದರೆ ಹರಿಶ್ಚಂದ್ರನ ಉದಾಹರಣೆಯನ್ನು ಕೊಡುತ್ತಾರೆ. ತಂದೆಗೆ ಎಲ್ಲವನ್ನ ಸತ್ಯವನ್ನೇ ತಿಳಿಸಬೇಕು. ನಾನು ಬಡವರ ಬಂಧುವಾಗಿದ್ದೇನೆ ಎಂದು ತಂದೆ ಹೇಳುತ್ತಾರೆ. ಇಂದಿನ ಗೀತೆ, ಕೊನೆಗೂ ಆ ದಿನ ಬಂದಿತು ಇಂದು. ಅರ್ಧಕಲ್ಪ ಭಕ್ತಿಯಲ್ಲಿ ನೆನಪು ಮಾಡಿದ್ದೀರಿ, ಆದ್ದರಿಂದ ಕೊನೆಗೆ ತಂದೆಯು ಈಗ ಸಿಕ್ಕಿದರು. ಈಗ ಜ್ಞಾನಕ್ಕೆ ಜಯವಾಗಲಿದೆ. ಸತ್ಯಯುಗವು ಅವಶ್ಯವಾಗಿ ಬರುತ್ತದೆ. ಮಧ್ಯದಲ್ಲಿ ಸಂಗಮವಿದೆ. ಈ ಸಮಯದಲ್ಲಿಯೇ ನೀವು ಉತ್ತಮರಿಗಿಂತ ಉತ್ತಮ ಪುರುಷರಾಗುತ್ತೀರಿ. ನೀವು ಪವಿತ್ರ ಪ್ರವೃತ್ತಿ ಮಾರ್ಗದವರಾಗಿದ್ದೀರಿ. ಮತ್ತೆ 84 ಜನ್ಮಗಳ ನಂತರ ಅಪವಿತ್ರರಾಗುತ್ತೀರಿ. ಈಗ ಪುನಃ ಪವಿತ್ರರಾಗಬೇಕಾಗಿದೆ. ಕಲ್ಪದ ಹಿಂದೆಯೂ ಸಹ ನೀವು ಹೀಗೆಯೇ ಆಗಿದ್ದೀರಿ. ಕಲ್ಪದ ಹಿಂದೆ ಯಾರೆಷ್ಟು ಪುರುಷಾರ್ಥ ಮಾಡಿದ್ದರೋ ಅವರು ಮಾಡುತ್ತಾರೆ, ತಮ್ಮ ಆಸ್ತಿಯನ್ನು ಪಡೆಯುತ್ತಾರೆ, ಸಾಕ್ಷಿಯಾಗಿ ನೋಡುತ್ತಾರೆ. ತಂದೆಯು ತಿಳಿಸುತ್ತಾರೆ, ಮಕ್ಕಳೇ ನೀವು ಸಂದೇಶವಾಹಕರಾಗಿದ್ದೀರಿ, ಮತ್ಯಾರೂ ಸಹ ಸಂದೇಶವಾಹಕರು ಆಗುವುದಿಲ್ಲ.
ಸದ್ಗತಿ ಮಾಡುವ ಸದ್ಗುರು ಒಬ್ಬರೇ ಆಗಿದ್ದಾರೆ. ಅನ್ಯ ಧರ್ಮದ ಧರ್ಮಸ್ಥಾಪಕರು ಧರ್ಮಸ್ಥಾಪನೆ ಮಾಡಲು ಬರುತ್ತಾರೆ ಅಂದ ಮೇಲೆ ಅವರು ಗುರು ಹೇಗಾದರು? ನಾನಂತೂ ಎಲ್ಲರಿಗೆ ಸದ್ಗತಿ ನೀಡುತ್ತೇನೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಸದಾ ಇದೇ ನಶೆಯಲ್ಲಿರಬೇಕಾಗಿದೆ. ಸುಖ ಶಾಂತಿ ಸಂಪತ್ತಿನ ಸಾಗರ ತಂದೆಯು ನಮಗೆ ಸಿಕ್ಕಿದ್ದಾರೆ. ನಮಗೆ ಎಲ್ಲವೂ ಒಬ್ಬರಿಂದಲೇ ಸಿಗುತ್ತದೆ. ಇಂತಹ ತಂದೆಯ ಸನ್ಮುಖದಲ್ಲಿ ನಾವು ಕುಳಿತಿದ್ದೇವೆ. ಅವರು ನಮಗೆ ಓದಿಸುತ್ತಿದ್ದಾರೆ. ಸೆಕೆಂಡ್ ಪಾಯಿಂಟ್, ತಮ್ಮ ಅಹಂಕಾರವನ್ನು ಬಿಟ್ಟು ತಂದೆಯ ಸಮಾನ ನಿಷ್ಕಾಮ ಸೇವೆಯನ್ನು ಮಾಡಬೇಕು. ನಿರಹಂಕಾರಿಗಳಾಗಿ ಇರಬೇಕು. ಮೆಸೆಂಜರ್ ಪೈಗಂಬರ್ ಆಗಿ ಎಲ್ಲರಿಗೂ ಸಂದೇಶವನ್ನು ಕೊಡಬೇಕು. ಇಂದಿನ ವರದಾನ: ಸರ್ವ ಪದಾರ್ಥಗಳ ಆಕರ್ಷಣೆಗಳಿಂದ ಭಿನ್ನ, ಅನಾಸಕ್ತ, ಪ್ರಕೃತಿ ಜೀತ್ ಭವ. ವರದಾನದ ವಿಶ್ಲೇಷಣೆ: ಒಂದು ವೇಳೆ ಯಾವುದೇ ಪದಾರ್ಥ ಕರ್ಮೇಂದ್ರಿಯಗಳನ್ನು ವಿಚಲಿತ ಮಾಡುತ್ತದೆ ಎಂದರೆ ಅರ್ಥ ಆಸಕ್ತಿಯ ಭಾವ ಉತ್ಪನ್ನವಾಗುವುದು. ಆಗಲೂ ಸಹ ಭಿನ್ನ ಆಗಲು ಸಾಧ್ಯವಿಲ್ಲ. ಇಚ್ಛೆಗಳೇ ಆಸಕ್ತಿಯ ರೂಪವಾಗಿದೆ. ಕೆಲವರು ಹೇಳುತ್ತಾರೆ, ಆಸೆ ಇಲ್ಲ, ಆದರೆ ಚೆನ್ನಾಗಿದೆ ಎನಿಸುತ್ತದೆ. ಅಂದರೆ ಇದು ಸಹ ಸೂಕ್ಷ್ಮ ಆಸಕ್ತಿಯಾಗಿದೆ. ಇದನ್ನು ಸೂಕ್ಷ್ಮ ರೂಪದಿಂದ ಚೆಕಿಂಗ್ ಮಾಡಿಕೊಳ್ಳಿ. ಈ ಪದಾರ್ಥ ಅರ್ಥಾತ್ ಅರ್ಧಕಲ್ಪ ಸುಖದ ಸಾಧನ ಆಕರ್ಷಣೆಯಂತೂ ಮಾಡುತ್ತಿಲ್ಲ ಅಲ್ಲವೇ? ಈ ಪದಾರ್ಥ ಪ್ರಕೃತಿಯ ಸಾಧನವಾಗಿದೆ. ಯಾವಾಗ ಇದರಿಂದ ಅನಾಸಕ್ತ ಅರ್ಥಾತ್ ಭಿನ್ನ ಆಗುವಿರಿ, ಆಗ ಪ್ರಕೃತಿ ಜೀತ್ ಆಗುವಿರಿ. ಸ್ಲೋಗನ್: ನನ್ನದು ನನ್ನದು ಎನ್ನುವ ಗೊಂದಲವನ್ನು ಬಿಟ್ಟು ಬೇಹದಿನಲ್ಲಿರಿ. ಆಗ ಹೇಳಲಾಗುತ್ತದೆ ವಿಶ್ವ ಕಲ್ಯಾಣಕಾರಿ ಎಂದು. ಒಳ್ಳೆಯದು. ಓಂ ಶಾಂತಿ.